ಪರಮಾಣು ರಚನೆಯ ಆವಿಷ್ಕಾರ, Discovering Atomic Structure. ನೀವು ಯಾವುದೇ ವಸ್ತುವನ್ನು ಕತ್ತರಿಸಿದರೆ ಅಥವಾ ಮುರಿದು ಹಾಕಿದರೆ ಅದು ಸಣ್ಣ ಕಣಗಳಾಗಿ ವಿಭಜನೆಯಾಗುತ್ತದೆ. ಈ ಕಣಗಳನ್ನು ಇನ್ನೂ ಚಿಕ್ಕ ಕಣಗಳಾಗಿ ಕತ್ತರಿಸಬಹುದೇ ಅಥವಾ ಒಡೆಯಬಹುದೇ? ನಿಮಗೆ ಏನು ಅನಿಸುತ್ತದೆ? ಹೌದು, ಕಣಗಳನ್ನು ಇನ್ನೂ ಸಣ್ಣ ಭಾಗಗಳಾಗಿ ಕತ್ತರಿಸಬಹುದು ಅಥವಾ ಒಡೆಯಬಹುದು. ಆದರೆ ಎಷ್ಟು ಚಿಕ್ಕದು? ಉತ್ತರವನ್ನು ತಿಳಿಯಲು ನಾವು ಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಹೋಗೋಣ, ಕ್ರಿಸ್ತಪೂರ್ವ ಆರನೇ ಶತಮಾನಕ್ಕೆ. ಇವರು ಆ ಕಾಲದ ಭಾರತೀಯ ಸೈದ್ಧಾಂತಿಕ ನಾಯಕ ಮಹರ್ಷಿ ಕಣಾದ ಅವರು ಹೇಳಿದ್ದರು. ನಾವು ವಸ್ತುಗಳನ್ನು ಒಡೆಯುವುದನ್ನು ಮುಂದುವರಿಸಿದರೆ ಆ ವಸ್ತು ಯಾವುದರಿಂದ ಮಾಡಲ್ಪಟ್ಟಿದೆಯೋ ಆ ವಸ್ತುವಿನ ಸಣ್ಣ ಸಣ್ಣ ತುಂಡುಗಳು ನಮಗೆ ಸಿಗುತ್ತವೆ. ನಾವು ಆ ತುಂಡುಗಳನ್ನು ಮತ್ತಷ್ಟು ವಿಭಜಿಸುತ್ತಾ ಹೋದರೆ ಅವುಗಳನ್ನು ಒಂದು ಮಿತಿಯನ್ನು ಮೀರಿ ವಿಭಜಿಸಲಾಗುವುದಿಲ್ಲ. ಇದು ಆ ವಸ್ತುವಿನ ಅತ್ಯಂತ ಚಿಕ್ಕ, ಅಂದರೆ ಅವಿಭಾಜ್ಯ ಭಾಗವಾಗಿರುತ್ತದೆ. ಅವರು ಇದನ್ನು ಕಣ ಎಂದು ಕರೆದರು. ಎಲ್ಲ ಪದಾರ್ಥಗಳು ಇಂತಹ ಅವಿಭಾಜ್ಯ ಕಣಗಳಿಂದ ಮಾಡಲ್ಪಟ್ಟಿದೆ ಎಂದೂ ಸಹ ಹೇಳಿದರು. ಪ್ರತಿಯೊಂದು ವಸ್ತುವಿನ ಗುಣಲಕ್ಷಣಗಳು ಕಣಗಳ ಪ್ರಕಾರ ಮತ್ತು ಸಂಖ್ಯೆಯನ್ನು ಅವಲಂಬಿಸಿರುತ್ತದೆ. ಮಹರ್ಷಿ ಕಣಾದರ ನಂತರ ಸುಮಾರು ನೂರು ವರ್ಷಗಳ ನಂತರ, ಅಂದರೆ ಕ್ರಿಸ್ತಪೂರ್ವ ಐನೂರರಲ್ಲಿ ಯುನಾನ್ ಅಂದರೆ ಈಗಿನ ಗ್ರೀಸ್ ದೇಶದಲ್ಲಿ ಡಿಮಾಕ್ರಿಟಸ್ ಎಂಬ ಚಿಂತಕನಿದ್ದ. ಅವರು ವಸ್ತುವಿನ ಈ ಅವಿಭಾಜ್ಯ ಕಣವನ್ನು ಅಟಾಮಾಸ್ ಎಂದು ಹೆಸರಿಸಿದರು. ಯುನಾನಿ ಭಾಷೆಯಲ್ಲಿ ಈ ಪದದ ಅರ್ಥ ಅವಿಭಾಜ್ಯ. ಮಹರ್ಷಿ ಕಣಾದ ಮತ್ತು ಡಿಮಾಕ್ರಿಟಸ್ ತಮ್ಮ ಅಂಶಗಳನ್ನು ಸಾಬೀತುಪಡಿಸಲು ಯಾವುದೇ ಪ್ರಯೋಗಗಳನ್ನು ನಡೆಸಲಿಲ್ಲ. ಇವು ಕೇವಲ ಅವರ ವಿಚಾರಗಳಾಗಿದ್ದವು. ಪ್ರಯೋಗಗಳ ಆಧಾರದ ಮೇಲೆ ಕಣಗಳ ಬಗ್ಗೆ ಮಾಹಿತಿಯು ಡಿಮಾಕ್ರಿಟಸ್ ಸಮಯದ ಸುಮಾರು ಎರಡು ಸಾವಿರ ವರ್ಷಗಳ ನಂತರ ಬಂದಿತು. ಇವರು ಜಾನ್ ಡಾಲ್ಟನ್, ಒಬ್ಬ ಇಂಗ್ಲಿಷ್ ರಸಾಯನಶಾಸ್ತ್ರಜ್ಞ. ಸಾವಿರದ ಎಂಟುನೂರ ಮೂರರಲ್ಲಿ ಅವರು ಕೆಲವು ಪ್ರಯೋಗಗಳನ್ನು ಮಾಡಿದರು. ಫಲಿತಾಂಶಗಳ ಆಧಾರದ ಮೇಲೆ ಕಣಗಳನ್ನು ವ್ಯಾಖ್ಯಾನಿಸಿದರು ಮತ್ತು ಕೆಲವು ಮೂಲಭೂತ ನಿಯಮಗಳನ್ನು ಪ್ರಸ್ತುತಪಡಿಸಿದರು. ಕಣಗಳನ್ನು ಅವರು ಆಟಮ್ ಎಂದು ಹೆಸರಿಸಿದರು. ಆಟಮ್ ಅನ್ನು ಕನ್ನಡದಲ್ಲಿ ಪರಮಾಣು ಎಂದು ಕರೆಯಲಾಗುತ್ತದೆ.
ಇದಾದ ನಂತರ ಇಂಗ್ಲೆಂಡ್ನವರೇ ಆದ ಮತ್ತೊಬ್ಬ ವಿಜ್ಞಾನಿ ಜೆ ಜೆ ಥಾಮ್ಸನ್ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಕೆಲವು ಪ್ರಯೋಗಗಳನ್ನು ಮಾಡಿದರು ಮತ್ತು ಅವರು ಪರಮಾಣುವಿನ ಹೊಸ ಮಾಡೆಲ್ ಅನ್ನು ಪರಿಚಯಿಸಿದರು. ಅವರು ಇದನ್ನು ಪ್ಲಮ್ ಪುಡಿಂಗ್ ಮಾಡೆಲ್ ಎಂದು ಕರೆದರು, ಒಂದು ಕಲ್ಲಂಗಡಿ ಹಣ್ಣಿನ ಹಾಗೆ. ಕೆಂಪು ಭಾಗ ಧನಾತ್ಮಕ ಆವೇಶ ಅಂದರೆ ಪಾಸಿಟಿವ್ ಚಾರ್ಜ್, ಬೀಜ ಋಣಾತ್ಮಕ ಆವೇಶ ಅಂದರೆ ನೆಗೆಟಿವ್ ಚಾರ್ಜ್. ಕಾಲಾನಂತರದಲ್ಲಿ ಪರಮಾಣುವಿನ ಬಗ್ಗೆ ತಿಳುವಳಿಕೆ ಹೆಚ್ಚಾಯಿತು. ಅರ್ನೆಸ್ಟ್ ರುದರ್ಫೋರ್ಡ್ ಸಾವಿರದ ಒಂಬೈನೂರ ಹತ್ತರಲ್ಲಿ ಚಿನ್ನದ ಹಾಳೆಯ ಪ್ರಯೋಗವನ್ನು ಮಾಡಿದರು. ಪರಮಾಣುವಿನ ರಚನೆಯು ಈ ರೀತಿಯದ್ದಾಗಿದೆ ಎಂದು ಅವರು ಹೇಳಿದರು. ಕೇಂದ್ರದಲ್ಲಿ ಧನಾತ್ಮಕ ಆವೇಶದ ಗೋಳವಿದ್ದು ಇದು ಪರಮಾಣುವಿನ ಗರಿಷ್ಠ ತೂಕವನ್ನು ಹೊಂದಿರುತ್ತದೆ. ಇದರಲ್ಲಿ ಋಣಾತ್ಮಕ ವಿದ್ಯುದಾವೇಶದ ಇಲೆಕ್ಟ್ರಾನ್ಗಳು ಸುತ್ತುತ್ತವೆ ಮತ್ತು ಪರಮಾಣುವಿನ ಗರಿಷ್ಠ ಭಾಗವು ಖಾಲಿಯಾಗಿದೆ ಎಂದು ಸಹ ಅವರು ಹೇಳಿದರು. ರುದರ್ಫೋರ್ಡ್ ಮಾಡೆಲ್ನ ಮೂರು ವರ್ಷಗಳ ನಂತರ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನೀಲ್ಸ್ ಬೋರ್ ಪರಮಾಣುವಿನ ಒಂದು ಹೊಸ ಮಾಡೆಲ್ ಅನ್ನು ಪ್ರಸ್ತುತಪಡಿಸಿದರು. ಪರಮಾಣುವಿನೊಳಗಿನ ಇಲೆಕ್ಟ್ರಾನ್ಗಳು ಕೆಲವು ನಿಶ್ಚಿತ ಕಕ್ಷೆಗಳಲ್ಲಿ ಮಾತ್ರ ತಿರುಗುತ್ತವೆ ಎಂದು ಬೋರ್ ವಿವರಿಸಿದರು. ವಿಜ್ಞಾನಿಗಳು ಪರಮಾಣುಗಳ ಮೇಲೆ ಪ್ರಯೋಗಗಳನ್ನು ಮುಂದುವರೆಸಿದರು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಜೇಮ್ಸ್ ಚಾಡ್ವಿಕ್ ಪರಮಾಣುವಿನ ನ್ಯೂಕ್ಲಿಯಸ್ ಅಲ್ಲಿ ಮತ್ತೊಂದು ಅಂಶವಿದೆ ಎಂದು ಸಾಬೀತುಪಡಿಸಿದರು. ಇದನ್ನು ನ್ಯೂಟ್ರಾನ್ ಎಂದು ಹೆಸರಿಸಲಾಯಿತು. ನ್ಯೂಟ್ರಾನ್ ವಿದ್ಯುತ್ ತಟಸ್ಥವಾಗಿದೆ. ಇದರರ್ಥ ಇದು ಯಾವುದೇ ಆವೇಶವನ್ನು ಹೊಂದಿರುವುದಿಲ್ಲ. ಈ ರೀತಿಯಾಗಿ ಮಹರ್ಷಿ ಕಣಾದರಿಂದ ಚಾಡ್ವಿಕ್ ವರೆಗಿನ ಅನೇಕ ಚಿಂತಕರು ಮತ್ತು ವಿಜ್ಞಾನಿಗಳು ತಮ್ಮ ಆಲೋಚನೆಗಳು ಮತ್ತು ಪ್ರಯೋಗಗಳ ಮೂಲಕ ಈ ಕಣಗಳನ್ನು ಅರ್ಥ ಮಾಡಿಕೊಂಡರು. ಈ ಜ್ಞಾನದ ಆಧಾರದ ಮೇಲೆ ಪರಮಾಣುವಿನ ರೂಪವು ಈ ರೀತಿ ಹೊರಹೊಮ್ಮಿದೆ. ಈಗ ನಿಮಗೊಂದು ಪ್ರಶ್ನೆ. ವಿಜ್ಞಾನಿಗಳು ಪರಮಾಣುಗಳ ಬಗ್ಗೆ ಸಂಶೋಧನೆ ಮಾಡುವುದನ್ನು ಇಲ್ಲಿಗೆ ನಿಲ್ಲಿಸಿದರೆ? ಕಂಡುಹಿಡಿಯಿರಿ.